ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದು ನಾವು ನಲವತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಬ್ಲೌಸ್ ಕಟಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಸೊ ಇದು ಲಾಸ್ಟ್ ಬ್ಲೌಸ್ ಕಟಿಂಗ್, ಬಾಡಿ ಮೆಜರ್ಮೆಂಟ್ ಗೆ ಬ್ಲೌಸ್ ಕಟಿಂಗ್ ಇದು last video. So next next ಮತ್ತೆ ನಾನು ಪ್ರಿನ್ಸಸ್ ಕಟ್ ಬ್ಲೌಸ್ ಕಟಿಂಗು ಮತ್ತೆ ಸ್ಟಿಚಿಂಗು, ಇದರಲ್ಲಿ ನಾನು ಜಸ್ಟ್ ಕಟಿಂಗ್ ಅಷ್ಟೇ ತೋರಿಸಿದ್ದೀನಿ, ಅದರಲ್ಲಿ ಕಟಿಂಗು ಮತ್ತೆ ಸ್ಟಿಚಿಂಗು ಎರಡು ತೋರಿಸ್ತೀನಿ. ಸೊ ಹಂಗಾಗಿ ವಿಡಿಯೋನ ಫಸ್ಟ್ ಟೈಮ್ ಯಾರಾದ್ರೂ ನೋಡ್ತಾ ಇದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ
ಏನು?
ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು.
ನನಗೆ ಬೇಕು, ನನಗೆ ಬೇಕು, ಡ್ಯೂಟಿಗೆ ಹೋಗ್ಬೇಕು.
ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ಆ ಮತ್ತೆ ಹಂಗೆ ನೀವು ನಾನು ಹೇಳ್ಕೊಡ್ತಾ ಇರೋಂಥ ಮೆಥಡ್ ನಿಮಗೆ ಇಷ್ಟ ಆಗದೆ ಆಗ್ತಾ ಇದೆ ಅಂದ್ರೆ ಒಂದ್ ಲೈಕ್ ಮಾಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಾದ್ರೂ ಇದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗ್ಲಿ. ಸೊ ಮತ್ತೆ ಇದರಲ್ಲಿ ಯಾವುದೇ ಪಾಯಿಂಟ್ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ತಿಳಿಸಿ ಹೇಳ್ಕೊಡ್ತೇನೆ. ಸೊ ಇದು ಬಂದು ಲಾಸ್ಟ್ ವಿಡಿಯೋ ಬಾಡಿ ಮೆಜರ್ಮೆಂಟ್ ಗೆ ಬ್ಲೌಸ್ ಕಟಿಂಗ್ ಮಾಡೋದು. ಹ್ಮ್ ಇದ್ರ ಮೇಲೆ ಇನ್ನೇನು ನಲವತ್ತೊಂಬತ್ತು ಐವತ್ತು ಇಂಚ್ ಇರುತ್ತೆ. ಸೊ ಅಷ್ಟು ಮೆಜರ್ಮೆಂಟ್ ಬ್ಲೌಸ್ ಬರೋದು ತುಂಬಾನೇ ರೇರ್ ಆಗಿರುತ್ತೆ, ಅಷ್ಟು ಬರಂಗಿಲ್ಲ. ಸೊ ಇಷ್ಟು ಗೊತ್ತಿದ್ರೆ ಇನ್ನ ಅದನ್ನ ನೀವು ಕಟಿಂಗ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾರ್ಮಲ್ ಆಗಿ ನಾನು ಒಂದು ತೊಂಬತ್ತು ಸೆಂಟಿಮೀಟರ್ ಅಷ್ಟೇ ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ನೀವು ಇದು ಈ ಬ್ಲೌಸ್ ಕಟಿಂಗ್ ಮಾಡಕ್ಕೋಸ್ಕರ ನಿಮಗೆ ಒಂದು ಮೀಟರ್, ಒಂದು ಕಾಲ್ ಮೀಟರು, ಮತ್ತೆ ನೀವೇನಾದ್ರೂ ಎಲ್ಬೋ ಸ್ಲೀವ್ಸ್ ಆ ತರ ಸ್ಟಿಚ್ ಮಾಡ್ತೀರಿ ಅಂದ್ರೆ ಒಂದೂವರೆ ಮೀಟರ್ ವರೆಗೂ ಬೇಕಾಗುತ್ತೆ. ಇದರಲ್ಲಿ ಇವಾಗ ನಾನು ಸ್ಮಾಲ್ ಸ್ಲೀವ್ಸ್, ಶಾರ್ಟ್ ಸ್ಲೀವ್ಸ್ ಅಷ್ಟೇ ತೋರಿಸ್ತೀನಿ. ಸೊ ಹಂಗಾಗಿ ನಾನು ಒಂದು ತೊಂಬತ್ತು ಸೆಂಟಿಮೀಟರ್ ಇದೆ, ಅದ್ರಷ್ಟಲ್ಲಿ ಅಷ್ಟರಲ್ಲೇ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದು ಒಂದು ಅರ್ಧ ಇಂಚು ಮಾರ್ಜಿನ್, ಇದು ಬಂದು ಬ್ಯಾಕ್ ಸೈಡ್ ಲೆಂತಿಗೆ ಮಡಿಚಿ ಹೊಲಿಬೇಕಲ್ವಾ, ಲೈನಿಂಗ್ ಬಟ್ಟಿನ ಮೇನ್ ಕ್ಲಾತ್ ಜಾಯಿಂಟ್ ಮಾಡಿ. ಸೊ ಅದಕ್ಕೋಸ್ಕರ ಇದು ಒಂದು ಅರ್ಧ ಇಂಚಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ಕೋಬೇಕು. ಯಾವುದೇ ಬ್ಲೌಸ್ ನೀವು ಕಟಿಂಗ್ ಮಾಡ್ತೀನಿ ಅಂದ್ರೆ ಫಸ್ಟ್ ಕಟಿಂಗ್ ಮಾಡೋದು ಬ್ಯಾಕ್ ಸೈಡ್ ಪಾರ್ಟ್, ಅದಾದ್ಮೇಲೆ ಫ್ರಂಟ್ ಸೈಡ್ ಪಾರ್ಟ್ ಇಂದು. ಸೊ ಹಾಗಾಗಿ ಇದು ಬಂದು ಬ್ಯಾಕ್ ಸೈಡ್ ಪಾರ್ಟಿಗೆ ಅರ್ಧ ಇಂಚು ಫಸ್ಟ್. ಸೊ ಸೇಮ್ ಬ್ಲೌಸ್ ಇಂದು ಲೆಂತ್ ಬಂದು ನಲವತ್ತೇಳು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಗೆ ಯಾವ ತರ ಮಾರ್ಕ್ ಮಾಡಿದ್ವೋ ಅದೇ ತರ ಇದಕ್ಕೂ ಕೂಡ ನಲವತ್ತ ಏಳು ಇಂಚ್ ನಲವತ್ತೆಂಟು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ರು ಕೂಡ ನಾವು ಒಂದ್ ಹದಿನೈದುವರೆ ಇಂಚಿಂದ ಒಂದು ಹದಿನಾರುವರೆ ಇಂಚುವರೆಗೂ ಮಾರ್ಕ್ ಮಾಡ್ಬೋದು. ಸೊ ನಾ ಇಲ್ಲೇ ಹದಿನಾರು ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಹದಿನಾರು ಇಂಚು ಬ್ಲೌಸ್ ಇಂದ ಉದ್ದ, ಅರ್ಧ ಇಂಚು ಎಕ್ಸ್ಟ್ರಾ ಶೋಲ್ಡರ್ ಜಾಯಿಂಟ್ ಮಾಡಕ್ಕೋಸ್ಕರ ಮಾರ್ಕ್ ಮಾಡ್ತಾ ಇದ್ದೀನಿ.
ಇಷ್ಟು. ಮತ್ತೆ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್. ಇವಾಗ ಬ್ಲೌಸ್ ಇಂದ ಉದ್ದ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕಲ್ಲ, ಸೇಮ್ ಇದಕ್ಕೂ ಕೂಡ ಏಳುವರೆ ಇಂಚು ಶೋಲ್ಡರ್, ಏಳುವರೆ ಇಂಚು ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೋಬಹುದು. ಏಳುವರೆ ಇಂಚು ಶೋಲ್ಡರ್, ಏಳುವರೆ ಇಂಚು ಆರ್ಮೋಲ್ ಡೌನಿಂಗ್. ಅಥವಾ ನೀವು ಮೆಜರ್ಮೆಂಟ್ ಮೇಲೆ ಡಿವೈಡ್ ಮಾಡ್ಕೊಂಡು ಮಾಡ್ ಮಾಡ್ತೀರಿ ಅಂದ್ರೆ ನಲವತ್ತೆಂಟು ಇಂಚ್ ಏನಿದೆ ಅದನ್ನ ಆರ್ ಭಾಗ ಮಾಡ್ಬೇಕು. ಆರ್ ಭಾಗ ಮಾಡಿ ಬಂದಿರೋ ಒಂದು ಭಾಗಕ್ಕ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ಮಾರ್ಕಿಂಗ್ ಮಾಡ್ಬೋದು. ಸೊ ನಿಮಗೆ ಅದನ್ನ ಡಿವೈಡ್ ಮಾಡಿ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ರೆ ಈ ತರ ಸೇಮ್ ಏಳುವರೆ ಇಂಚು ಶೋಲ್ಡರ್, ಏಳುವರೆ ಇಂಚು ಆರ್ಮೋಲ್ ಡೌನಿಂಗ್ ಈ ತರ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಬೋದು. ಇದಕ್ಕೆ ಈ ತರ ಬಾಕ್ಸ್ ಲೈನ್ ಹಾಕ್ತೀನಿ. ಬಾಕ್ಸ್ ಲೈನ್ ಹಾಕಿದ್ದಾದ್ಮೇಲೆ ಇವಾಗ ಇಲ್ಲಿ ಏಳುವರೆ ಇಂಚ್ ಇದೆ ಅಲ್ಲ, ಈ ಏಳುವರೆ ಇಂಚಿನಲ್ಲಿ ಮೂರುವರೆ ಇಂಚ್ ಬಂದು ನೆಕ್ ವಿಡ್ತಿಗೆ ಮಾರ್ಕ್ ಮಾಡ್ತೀನಿ. ಇನ್ನ ನಾಲ್ಕು ಇಂಚ್ ಬಂದು ಶೋಲ್ಡರ್. ಹಂಗೇನೆ ನೆಕ್ಕಿಂದು ಡೀಪ್, ನೆಕ್ಕಿಂದು ಡೀಪ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆಲ್ಲ ಅದೇ ತರ ಸೇಮ್ ಇದಕ್ಕೂ ಕೂಡ ಒಂದು ಹದಿಮೂರು ಇಂಚ್ ವರೆಗೂ ನೀವು ನೆಕ್ ಡೀಪ್ ನ ಮಾರ್ಕ್ ಮಾಡ್ಕೋಬಹುದು. ಬಟ್ ಅಷ್ಟು ಲೆಂತ್ ಯಾರು ಉಡಂಗಿಲ್ಲ, ಅದಕ್ಕಿಂತ ಒಂದ್ ಸ್ವಲ್ಪ ಕಡಿಮೆನೇ ಉಡ್ತಾರೆ. ಆ ತರ ಏನಾದ್ರು ಬೇಕಾದ್ರೆ ಅಷ್ಟು ಅಲ್ಲಿವರೆಗೂ ಕೂಡ ನೀವು ಮಾರ್ಕ್ ಮಾಡ್ಕೋಬಹುದು. ಸೊ ನಾ ಇಲ್ಲಿ ಬಂದು ಇವಾಗ ಒಂದ್ ಹನ್ನೊಂದುವರೆ ಇಂಚಿಗೆ ಅಷ್ಟೇ ಮಾರ್ಕ್ ಮಾಡ್ತಾ ಇದ್ದೀನಿ. ಎಂಟು ಇಂಚಿಂದ ಹದಿಮೂರು ಇಂಚ್ ವರೆಗೂ ನೆಕ್ ಡೀಪ್ ನ ನೀವು ಮಾರ್ಕ್ ಮಾಡ್ಕೋಬಹುದು. ಎಂಟು ಇಂಚ್ ಅಂದ್ರೆ ಸ್ವಲ್ಪ ಶಾರ್ಟ್ ಆಗುತ್ತೆ, ಇದಕ್ಕ ಸ್ವಲ್ಪ ಟೈಟ್ ಆಗುತ್ತೆ. ಸೊ ಹಂಗಾಗಿ ಒಂದ್ ಒಂಬತ್ತು ಇಂಚರ ಮೇಲ್ಗಡೆ ನೀವು ಮಾರ್ಕ್ ಮಾಡ್ಕೋಬಹುದು. ಇದು ಬಂದು ನೆಕ್ ವಿಡ್ತು, ಶೋಲ್ಡರು ಮತ್ತೆ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡೋದು, ಮತ್ತೆ ನೆಕ್ ವಿಡ್ತ್ ನ ನೆಕ್ ಡೀಪ್ ನ ಮಾರ್ಕ್ ಮಾಡೋದು. ನೆಕ್ಸ್ಟ್ ಬಂದು ಚೆಸ್ಟ್ ಮೆಜರ್ಮೆಂಟ್. ಚೆಸ್ಟ್ ಮೆಜರ್ಮೆಂಟ್ ನ ನಲವತ್ತೆಂಟು ಇಂಚ್ ಏನಿದೆ ಅದನ್ನ ನಾಲ್ಕ್ ಭಾಗ ಮಾಡ್ಬೇಕು. ನಾಲ್ಕ್ ಭಾಗ ಮಾಡಿ ಬಂದಿರೋ ಒಂದ್ ಭಾಗನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇದನ್ನು ಅಷ್ಟೇ ನೀವು ಬೇಗ ನಿಮಗೆ ಕೌಂಟ್ ಮಾಡಕ್ ಆಗಲ್ಲ ಅಂದ್ರೆ, ನಾಲ್ಕ್ ಭಾಗ ಡಿವೈಡ್ ಮಾಡಕ್ ಆಗಲ್ಲ ಅಂದ್ರೆ ಟೇಪ್ ನಲ್ಲಿ ಇರುತ್ತಲ್ಲ ನಲವತ್ತೆಂಟು ಇಂಚು, ಆ ನಲವತ್ತೆಂಟು ಇಂಚಿಗೆ ಒಂದು ಈ ತರ ಫೋಲ್ಡ್ ಮಾಡ್ರಿ, ಮಡಚ್ರಿ ಟೇಪ್ ನ. ಒನ್ ಟೈಮ್ ಮಡಚಿದ್ರಿ, ಮತ್ತೆ ಇನ್ನೊಂದ್ ಟೈಮ್ ಮಡಿಸ್ಬೇಕು. ಅವಾಗದು ನಾಲ್ಕ್ ಭಾಗ ಆಗುತ್ತೆ.
ಒಂದ್ ಸೈಡಿಂದ ಬಂದು ಹನ್ನೆರಡು ಇಂಚ್ ಬರ್ತಾ ಇದೆ. ಹನ್ನೆರಡು ಇಂಚು ಬ್ಲೌಸ್ ಇಂದು ಚೆಸ್ಟ್ ಮೆಜರ್ಮೆಂಟ್ ನಲವತ್ತೆಂಟು ಇಂಚಿನ ನಾಲ್ಕು ಭಾಗ ಮಾಡಿದಾಗ ಹನ್ನೆರಡು ಇಂಚ್ ಬರುತ್ತೆ. ಅದಕ್ಕೆ ಅರ್ಧ ಇಂಚ್ ಸೇರಿಸಿ ಹನ್ನೆರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಅರ್ಧ ಇಂಚ್ ಬಂದು ನಾವು ಬಾಡಿ ಮೆಜರ್ಮೆಂಟ್ಗೆ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಬೇಕು, ಯಾಕಂದ್ರೆ ಇದು ಫಿಟ್ಟಿಂಗಿಗೋಸ್ಕರ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ನ ಮಾರ್ಕ್ ಮಾಡಿದ್ವಿ, ಕೆಳಗಡೆ ಬಂದು ವೇಸ್ಟ್ ಮೆಜರ್ಮೆಂಟ್, ಸೊಂಟದ ಸುತ್ತಳತೆ. ನಲವತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ಆ ಮೆಜರ್ಮೆಂಟ್ ಗೆ ಒಂದು ನಲವತ್ನಾಲ್ಕು ಇಂಚು ಸೊಂಟ ಸುತ್ತಳತೆ ಇರ್ಬೋದು, ನಲವತ್ನಾಲ್ಕು ನಲವತ್ತಾರು ಇಂಚು ಇರ್ಬೋದು. ಸೊ ಇವಾಗ ನಲವತ್ನಾಲ್ಕು ಇಂಚ್ ಇದೆ ಅಂದ್ರೆ ಅದನ್ನು ಸೇಮ್ ಟೇಪ್ ನಲ್ಲಿ ನಲವತ್ನಾಲ್ಕು ಇಂಚ್ ಇರುತ್ತಲ್ಲ, ಅಲ್ಲಿ ಒಂದ್ ಫಸ್ಟ್ ಒಂದು ಫೋಲ್ಡ್ ಮಾಡ್ಕೋಬೇಕು, ಮತ್ತೆ ಇನ್ನೂ ಒಂದು ಫೋಲ್ಡ್ ಮಾಡ್ಬೇಕು. ಇದು ಇವಾಗ ನಾಲ್ಕು ಭಾಗ ಆಗುತ್ತೆ. ಒಂದ್ ಸೈಡ್ ಇಂದ ಬಂದು ಹನ್ನೊಂದು ಇಂಚ್ ಬರ್ತಾ ಇದೆ. ಹನ್ನೊಂದು ಇಂಚು ಫಸ್ಟ್ ಒಂದ್, ಮತ್ತೆ ಒಂದ್ ಇಂಚು ಎಕ್ಸ್ಟ್ರಾ, ಒಂದ್ ಇಂಚ್ ಎಕ್ಸ್ಟ್ರಾ ಬಂದು ಇಲ್ಲಿ ಹಿಂದಿನ ಭಾಗದ ಟಕ್ಸ್ ಮಾರ್ಕ್ ಮಾಡ್ತೇವಲ್ಲ, ಆ ಟಕ್ಸ್ ಮಾರ್ಕಿಂಗ್ ಗೋಸ್ಕರ. ಸೊ ಇಲ್ಲಿ ನಾನು ಇವಾಗ ನಲವತ್ನಾಲ್ಕು ಇಂಚು ಸೊಂಟದ ಸುತ್ತಳತೆ ತಗೊಂಡಿದ್ದೀನಿ ಅಂತ ನೀವು ನೀವು ಮೆಜರ್ಮೆಂಟ್ ತಗೊಂತಿರಲ್ಲ, ಅದರಲ್ಲೂ ಅಷ್ಟೇ ಬರ್ಬೇಕಂತೇನಿಲ್ಲ, ಹೆಚ್ಚು ಕಡಿಮೆ ಬರುತ್ತೆ. ಬಟ್ ನಾನು ಇಲ್ಲಿ ತೋರಿಸ್ತಾ ಇರೋದು ಈ ಮೆಜರ್ಮೆಂಟ್ ಇಷ್ಟು ಬರಬಹುದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಕಡಿಮೆನೂ ಬರ್ಬೋದು, ಜಾಸ್ತಿನೂ ಬರ್ಬೋದು. ಸೊ ನೀವು ಮೆಜರ್ಮೆಂಟ್ ತಗೊಂಡಾಗ ನೀವು ಅದನ್ನ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ನೆಕ್ಸ್ಟ್ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡಿದೇವಲ್ಲ, ಆರ್ಮೋಲ್ ರೌಂಡಿಂಗ್. ಆರ್ಮೋಲ್ ರೌಂಡಿಂಗಿಗೋಸ್ಕರ ಈ ಮೂಲೆ ಐತಲ್ಲ, ಇಲ್ಲಿಂದ ಒಂದೂವರೆ ಇಂಚು ಅಥವಾ ಹಾ ಒಂದೂವರೆ ಇಂಚು ಸಾಕಾಗತ್ತೆ. ಒಂದೂವರೆ ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೊಳ್ರಿ. ಮಾರ್ಕ್ ಮಾಡಿ ಇದನ್ನ ಶೇಪ್ ತೆಗಿ, ಆರ್ಮೋಲ್ದು ಶೇಪ್ ಶೇಪ್ ತೆಗೆದು ಇದನ್ನ ಚೆಕ್ ಮಾಡ್ಬೇಕು. ಸೊ ಈ ಮೆಜರ್ಮೆಂಟ್ಗೂ ಅಷ್ಟೇ ನಾವು ಒಂದು ಇಪ್ಪತ್ತ ಒಂದ್ ಇಂಚಿಂದ ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ಇಂಚ್ವರೆಗೂ ಇದು ಬರುತ್ತೆ. ಸೊ ಇವಾಗ ಇಲ್ಲಿ ಚೆಕ್ ಮಾಡ್ಕೋಬೇಕು ಫಸ್ಟ್ ನಾವು ಇಷ್ಟು ಮಾರ್ಕಿಂಗ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಚೆಕ್ ಮಾಡ್ಕೋಬೇಕು. ಈ ಮೆಜರ್ಮೆಂಟ್ ಪ್ರಕಾರ ಆರ್ಮೋಲ್ದು ರೌಂಡಿಂಗ್ ಅಂದ್ರೆ ಇಪ್ಪತ್ತ ಎರಡು ಇಂಚು ಇಪ್ಪತ್ತ್ ಮೂರು ಇಂಚುವರೆಗೂ ಬರಬಹುದು. ಸೊ ಇಲ್ಲಿ ಎಷ್ಟು ಬಂದಿದೆ ನೋಡ್ಕೋಬಹುದು. ನೋಡ್ಕೊಂಡು ಅಂದ್ರೆ ಇಪ್ಪತ್ತೆರಡು ಇಂಚ್ ಬಂದ್ರೆ ಇಲ್ಲಿ ಇವಾಗ ಹನ್ನೊಂದು ಇಂಚ್ ಬರ್ಬೇಕು, ಇಪ್ಪತ್ತ ಒಂದ್ ಇಂಚ್ ಬಂದ್ರೆ ಇಲ್ಲಿ ಇವಾಗ ಹತ್ತುವರೆ ಇಂಚ್ ಬರ್ಬೇಕು. ಸೊ ಆ ತರ ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಬಿಡ್ಬೇಕು, ಈ ಕಡೆ ಸೈಡ್ ಅರ್ಧ ಇಂಚ್ ಬಿಡ್ಬೇಕು. ಯಾಕಂದ್ರೆ ಈ ಮೇಲ್ಗಡೆ ಅರ್ಧ ಇಂಚು ಶೋಲ್ಡರ್, ಈ ಕಡೆ ಅರ್ಧ ಇಂಚ್ ಬಂದು ತೋಳು ಜಾಯಿಂಟ್ ಮಾಡಕ್ ಹೋಗುತ್ತೆ. ಸೊ ಅಷ್ಟು ಬಿಟ್ಟು ಈ ತರ ಚೆಕ್ ಮಾಡ್ಕೋಬೇಕು.
ಇಲ್ಲಿ ಇವಾಗ ಹನ್ನೊಂದು ಇಂಚ್ ಬರ್ತಾ ಇದೆ. ಹನ್ನೊಂದು ಇಂಚ್ ಅಂದ್ರೆ ಇಪ್ಪತ್ತೆರಡು ಇಂಚ್ ಬರ್ತಾ ಇದೆ. ಇದರಲ್ಲಿ ಇವಾಗ ಕರೆಕ್ಟ್ ಆಗಿ ಬರ್ತಾ ಇದೆ. ಬಟ್ ನೀವು ಕಟಿಂಗ್ ಮಾಡೋ ಟೈಮ್ನಲ್ಲಿ ಇದೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ, ಇಲ್ಲಿ ಕಡಿಮೆ ಬಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ನಿಮಗೆ ಬರಬೇಕು ಅಂದ್ರೆ ಒಂದ್ ಸ್ವಲ್ಪ ಕೆಳಗಡೆ ಮಾರ್ಕ್ ಮಾಡ್ಬೇಕು ಈ ಶೇಪ್ ನ. ಇಲ್ಲಿ ಜಾಸ್ತಿ ಬಂದಿದೆ, ಒಂದ್ ಸ್ವಲ್ಪ ಕಡಿಮೆ ಬರ್ಬೇಕು ಅಂದ್ರೆ ಮೇಲ್ಗಡೆ ಈ ಶೇಪ್ ಏನಿದೆ ಮೇಲ್ಗಡೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೇಕು. ನೆಕ್ಸ್ಟ್ ಈ ಬ್ಯಾಕ್ ಬ್ಯಾಕ್ ಸೈಡ್ ಟಕ್ಸ್ ಮಾರ್ಕಿಂಗ್ ಗೋಸ್ಕರ ಒಂದ್ ನಾಲ್ಕು ಇಂಚ್ ಟಕ್ಸ್ ಮಾರ್ಕಿಂಗ್ ಮಾಡ್ಬೋದು ನೀವು. ಈ ಮೆಜರ್ಮೆಂಟ್ ಪ್ರಕಾರ ಒಂದ್ ನಾಲ್ಕು ಇಂಚ್ ಟಕ್ಸ್ ಮಾರ್ಕಿಂಗ್ ಮಾಡ್ಬೋದು. ಈ ಟಕ್ಸ್ ಮಾರ್ಕಿಂಗ್ ಬಂದು ಎಲ್ಲಾ ಮೆಜರ್ಮೆಂಟಿಗೂ ಬರಂಗಿಲ್ಲ. ಆ, ಕಡಿಮೆ ಮೆಜರ್ಮೆಂಟ್ ಇದೆ ಅಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಅದಕ್ಕೊಂದು ಮೂರ್ ಇಂಚ್ ಇದ್ರೆ ಸಾಕಾಗ್ತೈತಿ. ಇದಕ್ಕ ಒಂದು ಮೂರುವರೆ ನಾಲ್ಕು ಇಂಚ್ ವರೆಗೂ ಮಾಡ್ಬೋದು. ಸೊ ಇದ್ರ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕಿಂಗ್. ನೆಕ್ಸ್ಟ್ ಇದ್ರ ಒಳಗಡೆ ನೆಕ್ ಶೇಪ್. ನೆಕ್ ಶೇಪ್ ನಿಮಗೆ ಯಾವ ತರ ನೆಕ್ ಶೇಪ್ ಬೇಕೋ ಆ ತರ ಮಾರ್ಕ್ ಮಾಡ್ಬೋದು. ಸೊ ಇವಾಗ ಇದ್ರಲ್ಲಿ ನೀವು ಯಾವ್ದಾದ್ರು ನೆಕ್ ಶೇಪ್ ನ ಮಾರ್ಕ್ ಮಾಡ್ತೀವಿ ಅಂದ್ರೆ ಈ ಇದೇನಿದೆ ಇವಾಗ ಹನ್ನೊಂದುವರೆ ಇಂಚ್ ಇದೆ, ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ನ ಸೇರಿಸ್ಕೊಂಡು ಹನ್ನೊಂದುವರೆ ಇಂಚ್ ಇದೆ ಅಲ್ಲ. ಇಲ್ಲಿ ಎಲ್ಲಿಂದ ನೀವು ಶೇಪ್ ಬರಬೇಕು ಅನ್ನೋದನ್ನ ನೀವು ಮಾರ್ಕ್ ಮಾಡ್ಕೋಬೇಕು. ನಾ ಇಲ್ಲಿಂದ ಇವಾಗ ಒಂದು ಎಂಟು ಇಂಚಿಗೆ ಈ ತರ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿ ಇಲ್ಲಿ ಎಷ್ಟಿದೆ ನೆಕ್ ವಿಡ್ತು, ಮೂರುವರೆ ಇಂಚ್ ಇದೆ. ಇಲ್ಲಿಂದ ಹೊರಗಡೆ ನಾ ಇನ್ನೂ ಒಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದ್ರಲ್ಲಿನೇ ನಾವು ನೆಕ್ ಶೇಪ್ ತೆಗೆದ್ರೆ ಆ ನೆಕ್ ಶೇಪ್ ತೆಗಿತೇವಲ್ಲ ಅದು ಟೈಟ್ ಆಗುತ್ತೆ, ನೀಟಾಗಿ ಕೂಡಂಗಿಲ್ಲ, ಶೇಪ್ ನೀಟಾಗಿ ಕೂಡಂಗಿಲ್ಲ. ಸೊ ಹಂಗಾಗಿ ಇಲ್ಲಿಂದ ಒಂದ್ ಇಂಚು ಹೊರಗಡೆ ಮಾರ್ಕ್ ಮಾಡ್ಕೊಂಡು ಇದ್ರಲ್ಲಿ ನಿಮ್ಗೆ ಯಾವ ತರ ಶೇಪ್ ಬೇಕೋ ಆ ತರ ಶೇಪ್ ನ ಮಾರ್ಕ್ ಮಾಡ್ಬೋದು. ಈ ತರ ಈ ತರ ಶೇಪ್ ನೀವ್ ಏನಾದ್ರೂ ಮಾರ್ಕ್ ಮಾಡ್ಕೊಂತೀರಿ ಅಂದ್ರೆ ನೆಕ್ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಡೀಪ್ ಇಟ್ಕೊಂಡ್ರು ನಡೀತೈತಿ. ಯಾಕಂದ್ರೆ ಇಲ್ಲಿ ಬಟ್ಟೆ ಅನ್ನೋದು ಇವಾಗ ಮೇಲ್ಗಡೆ ಬಂದ್ಬಿಡುತ್ತೆ. ರೌಂಡ್ ಆಗಿ ಮಾರ್ಕ್ ಮಾಡಿದಾಗ ಇದು ಈ ತರ ಇಲ್ಲಿವರೆಗೂ ಬರುತ್ತೆ. ಈ ತರ ಏನಾದ್ರೂ ಶೇಪ್ ಮಾರ್ಕ್ ಮಾಡ್ಕೊಂಡಾಗ ಇದು ಸ್ವಲ್ಪ ಬಟ್ಟೆ ಏನಿದೆ ಮೇಲ್ ಬಂದ್ಬಿಡುತ್ತೆ, ಇಲ್ಲಿಗೆ ಬಂದಿರುತ್ತೆ ಮಾರ್ಕಿಂಗ್. ಸೊ ಹಾಗಾಗಿ ಇದನ್ನ ಇನ್ನೊಂದ್ ಸ್ವಲ್ಪ ಕೆಳಗಡೆ ನೀವು ಮಾರ್ಕ್ ನ ಮಾಡ್ಕೋಬಹುದು. ಇಷ್ಟಾದ್ರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಗುತ್ತೆ. ಇದನ್ನ ಕಟಿಂಗ್ ಮಾಡೋದು. ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿರ್ತೀರಲ್ಲಿ ಯಾವ ತರ ಮಾರ್ಕ್ ಮಾಡಿರ್ತೀರಿ ಆ ತರ ನೀಟಾಗಿ ಕಟ್ ಮಾಡ್ಬೇಕು. ಅದನ್ನ ಹೆಚ್ಚು ಕಡಿಮೆ ಕಟ್ ಮಾಡಿದ್ರೆ ಅದು ಸ್ಟಿಚಿಂಗ್ ಆದ್ಮೇಲೆ ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ರಿಂಕಲ್ಸ್ ಬರೋದು, ಫ್ರಿಲ್ಸ್ ಬರೋದು ಆ ತರ ಎಲ್ಲ ಆಗುತ್ತೆ. ಸೊ ಇವಾಗ ಈ ಬ್ಯಾಕ್ ಲೆಂತ್ ಅರ್ಧ ಇಂಚ್ ಮಾರ್ಕ್ ಮಾಡಿದೇವಲ್ಲ, ಇಲ್ಲೊಂದ್ ಈ ತರ ನಾಚ್ ಹಾಕೊಳ್ಳೋಣ. ಈ ಸೈಡ್ ಚೆಸ್ಟ್ ಪಾಯಿಂಟ್ ಇದೆಲ್ಲ ಇಲ್ಲೊಂದ್ ಈ ತರ ನಾಚ್ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಶೋಲ್ಡರ್.
ಇಷ್ಟಾದ್ಮೇಲೆ ಇವಾಗ ಮುಂದಿನ ಭಾಗದ್ದು ಕಟ್ ಮಾಡೋಣ. ಮುಂದಿನ ಭಾಗದ ಕಟ್ ಮಾಡೋ ಟೈಮ್ ನಲ್ಲಿ ಇವಾಗ ಓಪನ್ ಇರೋದು ನಮ್ಮ ಎದುರುಗಡೆ ಇರ್ಬೇಕು. ಬಟ್ಟೆಯಲ್ಲಿ ನಾವು ಈ ತರ ಫೋಲ್ಡ್ ಮಾಡಿರ್ತೇವಲ್ಲ, ಈ ತರ ಓಪನ್ ಇರೋದು ನಮ್ಮ ಎದುರುಗಡೆ ಇರ್ಬೇಕು, ಸಾರಿ ನಮ್ ಕಡೆ ಇರ್ಬೇಕು, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಇರ್ಬೇಕು. ಇದು ಏನಾದ್ರು ಒಂದ್ ಸ್ವಲ್ಪ ಸುಕ್ಕಿದ್ರೆ ಈ ತರ ಏನಾದ್ರು ಲೈನ್ಸ್ ಲೈನ್ಸ್ ಬಂದ್ರೆ ಸ್ವಲ್ಪ ಐರನ್ ಮಾಡ್ಕೊಳ್ರಿ. ಐರನ್ ಮಾಡ್ಕೊಂಡು ಬ್ಲೌಸ್ ಕಟಿಂಗ್ ಮಾಡಿದ್ರೆ ಇನ್ನ ನೀಟಾಗಿ ಕೂಡುತ್ತೆ. ಸೊ ಇದ್ರ ಮೇಲೆ ಈ ತರ ಹಾಕ್ಬೇಕು. ಹಾಕಿ ಇವೆಲ್ಲ ಮಾರ್ಕಿಂಗ್ಸ್ ಮಾಡ್ಕೋಬೇಕು. ಅರ್ಧ ಇಂಚ್ ಮೇಲೆ ಹಿಂದ್ಗಡೆ ಮಾರ್ಕ್ ಮಾಡಿರ್ತೇವಲ್ಲ ಅದು ಚೆಸ್ಟ್ ಪಾಯಿಂಟು, ಶೋಲ್ಡರ್ ಪಾಯಿಂಟು, ಮತ್ತೆ ಇಲ್ಲಿ ಆರ್ಮೋಲ್ದು ಶೇಪ್. ಇಷ್ಟು ಮಾರ್ಕ್ ಮಾಡ್ಕೊಂಡು ಇದನ್ನ ತೆಗ್ದ್ಬಿಡ್ಬೇಕು. ತೆಗೆದು ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ಬ್ಯಾಕ್ ಲೆಂತ್ ಇನ್ ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಗೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ನೆಕ್ಸ್ಟ್ ನಲವತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ನಾವು ಒಂದು ಎಂಟೂವರೆ ಇಂಚ್ ವರೆಗೂ ಮುಂದಿನ ಭಾಗದ ನೆಕ್ ಡೀಪ್ ನ ಮಾರ್ಕ್ ಮಾಡ್ಕೋಬಹುದು. ಏಳುವರೆಯಿಂದ ಎಂಟೂವರೆ ಇಂಚ್ ವರೆಗೂ, ಆರು ಆರೂವರೆ ಇಂಚ್ ಎಲ್ಲ ಮಾರ್ಕ್ ಮಾಡ್ಬೇಡ್ರಿ, ಯಾಕಂದ್ರೆ ಈ ಮೆಜರ್ಮೆಂಟ್ ಪ್ರಕಾರ ಅಂದ್ರೆ ಅದು ಟೈಟ್ ಆಗುತ್ತೆ ಅವರಿಗೆ. ಸೊ ಹಂಗಾಗಿ ಒಂದು ಎಂಟೂವರೆ ಇಂಚ್ ವರೆಗೂ ಮಾರ್ಕ್ ಮಾಡ್ಬೋದು. ನಾ ಇಲ್ಲಿ ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಮೇಲ್ಗಡೆ ಶೋಲ್ಡರ್ನು ಜಾಯಿನ್ ಸೇರಿಸ್ಕೊಂಡು ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಮುಂದಿನ ಭಾಗದ್ದು ನಾಲ್ಕು ಟಕ್ಸ್ ಬರುತ್ತಲ್ಲ, ನಾಲ್ಕು ಟಕ್ಸ್ ಮಾರ್ಕಿಂಗ್. ಸೊ ಇಲ್ಲಿ ನಾವೀಗ ಚೆಸ್ಟ್ ಮೆಜರ್ಮೆಂಟ್ ನ ಅಳತಿ ಮಾಡಿದಾಗ ನಮಗೆ ಎಷ್ಟು ಬಂದಿತ್ತು, ಹನ್ನೆರಡು ಇಂಚ್ ಬಂದಿತ್ತಲ್ಲ. ಆ ಹನ್ನೆರಡು ಇಂಚಿಗೆ ಇಲ್ಲಿ ಶೋಲ್ಡರ್ ಜಾಯಿಂಟ್ ಗೋಸ್ಕರ ಅರ್ಧ ಇಂಚ್ ಹೋಗುತ್ತಲ್ಲ, ಆ ಅರ್ಧ ಇಂಚು ಸೇರಿಸಿ ಹನ್ನೆರಡೂವರೆ ಇಂಚು. ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಟೇಪ್ ಇಡ್ಬೇಕು. ಹನ್ನೆರಡೂವರೆ ಇಂಚ್ ಎಲ್ಲಿಗೆ ಬರುತ್ತೆ ಅದಕ್ಕೆ ಇನ್ನೂ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಹನ್ನೆರಡುವರೆ, ಹದಿಮೂರು, ಹದಿಮೂರುವರೆ, ಹದಿನಾಲ್ಕು ಇಂಚುಗೆ ಒಂದು ಮಾರ್ಕ್. ಮೇಲ್ಗಡೆ ಶೋಲ್ಡರ್ ಇಂದ ಕೆಳಗಡೆವರೆಗೂ ಹದಿಮೂರು ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಸೊ ಇದಕ್ಕೊಂದು ಸ್ಟ್ರೇಟ್ ಆಗಿ ಲೈನ್ ಹಾಕ್ಬೇಕು. ಇಲ್ಲಿಂದ ಈ ಟಕ್ಸ್ ಬಂದು ಒಂದು ನಮ್ಗೆ ಒಂದು ಎಷ್ಟು ಹ್ಮ್ ಮೂರುವರೆ ನಾಲ್ಕು ಇಂಚ್ ಇದ್ರೆ ಮೂರುವರೆ ಇಂಚ್ ಇರ್ಬೇಕಾಗತ್ತೆ, ಮೂರುವರೆ ಅಥವಾ ಮೂರು ಇಂಚ್ ಇರ್ಬೇಕಾಗತ್ತೆ. ಇಲ್ಲಿ ನಮಗೆ ಏನಾದ್ರೂ ಮೂರುವರೆ ಇಂಚು ಟಕ್ಸ್ ಬೇಕಂದ್ರೆ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು, ಯಾಕಂದ್ರೆ ಅರ್ಧ ಇಂಚ್ ಬಂದು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಕ್ ಹೋಗುತ್ತೆ.
ಇಲ್ಲಿ ಇವಾಗ ನಾಲ್ಕು ಇಂಚಿಗೆ ಈ ತರ ಮಾರ್ಕ್. ನೆಕ್ಸ್ಟ್ ಈ ತರ ಶೋಲ್ಡರ್ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಡಬೇಕು. ಕರೆಕ್ಟ್ ಆಗಿ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಬರ್ಬೇಕು. ಇಲ್ಲಿ ಈ ತರ ಇಲ್ಲಿ ಒಂದು ಅರ್ಧ ಇಂಚು ನಮಗೆ ಇಲ್ಲಿ ತೋಳ್ ಜಾಯಿಂಟ್ ಮಾಡಕ್ ಹೋಗುತ್ತೆ ಅಂದ್ರೆ ಇಷ್ಟು ತೋಳ ಶೋಲ್ಡರ್ ಮಧ್ಯದಲ್ಲಿ ಇದಕ್ಕೂ ಒಂದು ಸ್ಟ್ರೇಟ್ ಆಗಿ ಈ ತರ ಲೈನ್ ಹಾಕ್ಬೇಕು. ಇಲ್ಲಿ ಒಂದು ಮುಕ್ಕಾಲು ಇಂಚು ಈ ಕಡೆ ಸೈಡು, ಒಂದು ಮುಕ್ಕಾಲು ಇಂಚು ಈ ಕಡೆ ಸೈಡ್. ಇದು ಬಂದು ಟಕ್ಸ್ ನಾವು ಸ್ಟಿಚ್ ಮಾಡೋ ಟೈಮ್ ನಲ್ಲಿ ಟಕ್ಸ್ ಹಿಡಿಯೋಕ ಇಲ್ಲಿ ಬಟ್ಟಿ ಬೇಕಲ್ಲ, ಅದಕ್ಕೋಸ್ಕರ ಒಂದು ಮುಕ್ಕಾಲು ಇಂಚು ಈ ಕಡೆ ಸೈಡ್, ಒಂದು ಮುಕ್ಕಾಲು ಇಂಚು ಆ ಕಡೆ ಸೈಡ್ ಮಾರ್ಕ್ ಮಾಡ್ಬೇಕು. ಸೊ ಇಲ್ಲಿಂದ ಈ ಪಾಯಿಂಟ್ ಇಂದ ಇನ್ನ ಮೂರು ಟಕ್ಸ್ ಮಾರ್ಕಿಂಗ್ ಮಾಡ್ಬೇಕಲ್ಲ, ಒಂದು ಮಾತ್ರ ಮಾರ್ಕ್ ಮಾಡಿದೀವಿ ಇವಾಗ. ಈ ಪಾಯಿಂಟ್ ಇಂದ ಈ ಕಡೆ ಸೈಡ್ ಒಂದು ಮೂರುವರೆ ಇಂಚು, ಈ ಕಡೆ ಸೈಡ್ ಮೂರುವರೆ ಇಂಚು. ಈ ಟಕ್ಸ್ ಬಂದು ಈ ನೆಕ್ಕಿಂದು ನಾವು ಇಲ್ಲಿ ಮಾರ್ಕ್ ಮಾಡಿರ್ತಲ್ಲ, ಇದು ಸ್ಟ್ರೇಟ್ ಆಗಿ ಇಲ್ಲಿಗೆ ಬಂದ್ರೆ ಸಾಕಾಗ್ತೈತಿ. ಈಗ ಎಲ್ಲೆಲ್ಲಿ ಮಾರ್ಕ್ ಮಾಡಿದೀವಿ ಅಲ್ಲಿ ಲೈನ್ ಹಾಕ್ಬೇಕು ಟಕ್ಸ್ ಇಂದು. ಇಷ್ಟು tucks markings. Next cross belt. Cross belt ನ ಕಟಿಂಗ್ ಮಾಡುವಾಗ ಈ ಬ್ಯಾಕ್ ಲೆಂತ್ ಇರುತ್ತಲ್ಲ, ಈ ಬ್ಯಾಕ್ ಲೆಂತ್ ಇಂದ ಮೇಲ್ಗಡೆ ಮೇಲ್ಗಡೆ ಮಾರ್ಕ್ ಮಾಡ್ತೀವಿ. ಇದು ಕೆಳಗಡೆ ಬಂದಿರೋದು ಇವಾಗ ಟಕ್ಸ್ ಮಾರ್ಕಿಂಗ್. ಇಲ್ಲೆಲ್ಲ ಈ ಬ್ಯಾಕ್ ಲೆಂತ್ ಇಲ್ಲಿ ಇಲ್ಲಿ ಮಾರ್ಕ್ ಮಾಡಿದೇವಲ್ಲ, ಇಲ್ಲಿಂದ ಈ ಕಡೆ ಸೈಡ್ ಒಂದ್ ಇಂಚು ಸಾಕಾಗ್ತೈತಿ. ಈ ಕಡೆ ಸೈಡ್ ಒಂದ್ ಅರ್ಧ ಇಂಚಿಗೆ ಮಾರ್ಕ್. ಸೊ ಇವಾಗ ಕ್ರಾಸ್ ಬೆಲ್ಟ್ ಗೆ ನಾವು ಈ ಬ್ಯಾಕ್ ಲೆಂತ್ ಇಂದ ಮಾರ್ಕ್ ಮಾಡಿರ್ತೇವಲ್ಲ, ಈ ಕಡೆ ಸೈಡ್ ಒಂದ್ ಇಂಚು, ಈ ಕಡೆ ಸೈಡ್ ಅರ್ಧ ಇಂಚು ಮಾರ್ಕ್ ಮಾಡಿದ್ದಾದ್ಮೇಲೆ ಈ ಲೈನ್ ಬಂದು ನಾವು ಕ್ರಾಸ್ ಬೆಲ್ಟ್ ಇಂದ ಲೈನ್ ಹಾಕ್ತೇವಲ್ಲ, ಈ ಈ ಲೆಂತ್ ಈ ಲೈನ್ ಇದೆಯಲ್ಲ ಇದಕ್ಕಲ್ಲ, ಕೆಳಗಡೆ ಟಕ್ಸ್ ಮಾರ್ಕಿಂಗ್ ಮಾರ್ಕ್ ಮಾಡಿರ್ತೇವಲ್ಲ ಆ ಲೈನಿಗೆ ಈ ತರ ಇದನ್ನ ಮಾರ್ಕ್ ಮಾಡ್ಬೇಕು. ಸೊ ನಾ ಇದನ್ನ ಮಾಡ್ತಿರುವಾಗ ವಿಡಿಯೋ ಕಟ್ ಆಗಿರೋದ್ರಿಂದ ಸೊ ಇದನ್ನ ನೆಕ್ಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಆಲ್ರೆಡಿ ಮಾರ್ಕಿಂಗ್ ಮಾಡ್ಬಿಟ್ಟಿದ್ದೀನಿ. ಈ ಕೆಳಗಡೆ ಟಕ್ಸ್ ಮಾರ್ಕಿಂಗ್ ಈ ತರ ಇದನ್ನ ನಾವು ಮಾರ್ಕ್ ಮಾಡ್ಬೇಕು. ಸೊ ಇದು ಬಂದು ಇವಾಗ ಕ್ರಾಸ್ ಬೆಲ್ಟ್ ಇಂದ ಶೇಪ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಆದಂಗೆಲ್ಲ, ಆಮೇಲೆ ಬಾಡಿ ಬಾಡಿ ಮೆಜರ್ಮೆಂಟ್ ಜಾಸ್ತಿ ಆದಂಗೆಲ್ಲ ಇದು ಕ್ರಾಸ್ ಬೆಲ್ಟ್ ಇಂದ ಶೇಪ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಇದು ಸ್ಟಿಚಿಂಗ್ ಆದ್ಮೇಲೆ ನಮಗೆ ಕರೆಕ್ಟ್ ಆಗಿ ಕೊಡುತ್ತೆ. ಯಾಕಂದ್ರೆ ಈ ಬಟ್ಟೆ ಎಲ್ಲ ಈ ತರ ನಾವ್ ಹಿಂಗ್ ಹಿಡಿದ್ ಬಿಡ್ತೇವಲ್ಲ, ಇದು ನಾಲ್ಕು ಟಕ್ಸ್ ಹಿಡಿದಾದ್ಮೇಲೆ ಇದೇನಾಗುತ್ತೆ, ಈ ತರ ಹಿಂಗ್ ಉಬ್ಕೊಂಡ್ಬಿಡುತ್ತೆ. ಉಬ್ಕೊಂಡಾಗ ಇಲ್ಲಿ ಚೆಸ್ಟ್ ಪಾಯಿಂಟ್ ಕರೆಕ್ಟ್ ಆಗಿ ಕುಂತ್ಕೊಂಡಾಗ ಇದು ಇವಾಗ ನಮಗೆ ಕರೆಕ್ಟ್ ಆಗಿ ಬರುತ್ತೆ. ಸೊ ಇಲ್ಲಿ ನಾವು ಲೆಂತ್ ಜಾಸ್ತಿ ಆಗಿದೆ ಅಂತ ಹೇಳಿ ಏನ್ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಈ ತರ ಮಾರ್ಕಿಂಗ್ಸ್ ಮಾಡಿ ನಾವು ಕಟ್ ಮಾಡ್ಬೋದು. ತನು ಇಷ್ಟಾದ್ಮೇಲೆ ಇದನ್ನ ಇವಾಗ ನಾನು ಕಟ್ ಮಾಡ್ತಾ ಇದ್ದೆ ನೋಡ್ರಿ, ಅದಕ್ಕೆ ನಾನು ಇವಾಗ ಮತ್ತೆ ಇದನ್ನ ಕಟ್ ಮಾಡ್ತೇನೆ. ಆಯ್ತಾ, ತೆಗೆದೆ ಒಂದು ಫೋಟೋ.
ಈ ಕಡೆ ಬಂದಾಗ ಒಂದ್ ಕಾಲ್ ಇಂಚ್ ಹೊರಗಡೆ ಕಟ್ ಮಾಡ್ಕೊಳ್ರಿ, ಯಾಕಂದ್ರೆ ಇಲ್ಲಿ ಉಕ್ಸ್ ಪಟ್ಟಿ ಕಾಜಿ ಪಟ್ಟಿ ಅಪ್ಲೈ ಹಚ್ತೇವಲ್ವಾ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಇದು ಒಂದ್ ಕಾಲ್ ಇಂಚು ಎಕ್ಸ್ಟ್ರಾ ಬಟ್ಟೆ ನಮಗೆ ಬೇಕಾಗುತ್ತೆ. ಸೊ ಇವಾಗ ನೆಕ್ ಶೇಪ್ ನೀವು ಇವಾಗನ ಕಟ್ ಮಾಡ್ಬೋದು. ನೀವು ಕಟಿಂಗ್ ಮಾಡೋ ಟೈಮ್ ನಲ್ಲೇನೆ ಸಾದಾ ಬ್ಲೌಸ್ ಹೊಲಿತೀನಿ ಅಂದ್ರೆ ಕಟ್ ಮಾಡ್ಬೋದು. ಅಥವಾ ಇದಕ್ಕೆ ನೀವೇನಾದ್ರೂ ಕ್ಯಾನ್ವಾಸ್ ತರ ಹಾಕಿ ಫಿನಿಶಿಂಗ್ ಕೊಡ್ತೀರಿ ಅಂದ್ರೆ ಕಟಿಂಗ್ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಇದನ್ನ ಕಟ್ ಮಾಡ್ಬೇಕು. ಸೊ ನಾ ಇವಾಗ ಇದನ್ನ ಕಟ್ ಮಾಡಂಗಿಲ್ಲ, ಬಟ್ ಶೇಪ್ ಹಾಕಿ ಆಲ್ರೆಡಿ ತೋರಿಸಿದ್ದೇನೆ. ಇದನ್ನ ಜಸ್ಟ್ ಇದ್ರ ಮೇಲೆ ಕಟಿಂಗ್ ಮಾಡೋದಷ್ಟೇ ಇವಾಗ. ಸೊ ನೆಕ್ಸ್ಟ್ ಇವಕ್ಕೆಲ್ಲ ನಾಚ್ ಹಾಕೊಡ್ರಿ, ಈ ತರ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಈಸಿ ಆಗುತ್ತೆ. Next cross belt. Cross belt ಬಂದು ಉಕ್ಸ್ ಪಟ್ಟಿ ಸೈಡ್ ನಮಗೆ ಒಂದ್ ಎರಡೂವರೆ ಇಂಚ್ ಇದ್ರೆ ಸಾಕಾಗ್ತೈತಿ. ಸೈಡ್ ಫಿಟ್ಟಿಂಗ್ ಸೈಡ್ ಎರಡು ಇಂಚು. ಸೊ ಇವಾಗ ಈ ತರ ಬ್ಲೌಸ್ ಪೀಸ್ನಲ್ಲಿ ಬಟ್ಟೆ ಉಳಿದಿರುತ್ತಲ್ಲ, ಈ ತರ ಬಟ್ಟೆಯಲ್ಲಿ ನೀವು ಕ್ರಾಸ್ ಬೆಲ್ಟ್ ನ ಕಟ್ ಮಾಡ್ಬೋದು. ಈ ಅಂಚಿ ಸೈಡ್ ಇಂದ ಕಟ್ ಮಾಡ್ರಿ. ಇವಾಗ ನನ್ನ ಕಡೆ ಬಟ್ಟೆ ಬೇರೆ ಬಟ್ಟೆ ಇಲ್ಲ, ಸೊ ಹಂಗಾಗಿ ನಾ ಈ ಅಂಚಿ ಕಟ್ ಮಾಡ್ತಾ ಇಲ್ಲ. ನಿಮ್ನ ನೀವು ಕಟಿಂಗ್ ಮಾಡೋ ಬ್ಲೌಸ್ ಪೀಸ್ನಲ್ಲಿ ಈ ತರ ಅಂಚಿ ಇದ್ರೆ ಕಟ್ ಮಾಡಿ ಮಾರ್ಕಿಂಗ್ಸ್ ಮಾಡ್ರಿ. ಸೊ ಇವಾಗ ಈ ಕಡೆ ಸೈಡ್ ಇಂದ ಬಂದು ಉಕ್ಸ್ ಪಟ್ಟಿ ಸೈಡ್ ಇಲ್ಲಿ ನಾನು ಒಂದ್ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ನೆಕ್ಸ್ಟ್ ಸೊಂಟದ ಸುತ್ತಳತೆ ಏನಿತ್ತು ವೇಸ್ಟ್ ಮೆಜರ್ಮೆಂಟ್ ಹನ್ನೊಂದು ಇಂಚ್ ಬಂದಿತ್ತಲ್ಲ, ನಲವತ್ನಾಲ್ಕು ಇಂಚ್ನಲ್ಲಿ ನಾಲ್ಕು ಭಾಗ ಮಾಡಿದಾಗ ಹನ್ನೊಂದು ಇಂಚ್ ಬಂದಿತ್ತು. ಅದನ್ನ ನಾನು ಮಾರ್ಕ್ ಮಾಡ್ತೀನಿ. ಇದ್ರ ಮೂರ್ ಮುಂದ್ಗಡೆ ಒಂದು ಮೂರ್ ಇಂಚಿಗೆ ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಕೊಂತೀನಿ. ಈ ಕಡೆ ಸೈಡು ನಲ್ ಹನ್ನೊಂದು ಇಂಚ್ ಎಲ್ಲಿ ಮಾರ್ಕ್ ಮಾಡಿದ್ದೇನೆ ಅಲ್ಲಿ ಮೂರ್ ಇಂಚಿಗೆ ಮಾರ್ಕ್ ಮಾಡ್ತೀನಿ. ಯಾಕಂದ್ರೆ ಇದು ಸೈಡ್ ಫಿಟ್ಟಿಂಗ್ ಸೈಡ್ ಬರುತ್ತೆ, ಇದು ಉಕ್ಸ್ ಪಟ್ಟಿ ಸೈಡ್ ಬರುತ್ತೆ. ಇಲ್ಲಿ ಎರಡು ಇಂಚು ಕ್ರಾಸ್ ಬೆಲ್ಟ್ ಬರುತ್ತೆ, ಇಲ್ಲಿ ಎರಡೂವರೆ ಇಂಚು ಕ್ರಾಸ್ ಬೆಲ್ಟ್ ಬರುತ್ತೆ. ಇದು ಇಷ್ಟು ಮಾರ್ಕಿಂಗ್ಸ್ ಆದ್ಮೇಲೆ ಇದಕ್ಕೆ ಶೇಪ್ ತೆಗಿಬೇಕು, ಕ್ರಾಸ್ ಬೆಲ್ಟ್ ಇಂದ ಶೇಪ್ ತೆಗಿಬೇಕು. ಸೊ ಇವಾಗ ನಮ್ದು ಕ್ರಾಸ್ ಬೆಲ್ಟ್ ಬಂದು ಇಷ್ಟು ಬರುತ್ತೆ. ಇದ್ರ ಮುಂದ್ಗಡೆ ಇರೋದು ಇದು ಎಕ್ಸ್ಟ್ರಾ ಬಟ್ಟೆ.
ಅವ್ರು ಕೊಡಲ್ಲ ಈಗ, ಅವ್ರು ಕೊಡಲ್ಲ. ನನ್ನ ಕ್ಲಾಸ್ ಟೀಚರ್ ಅಲ್ಲ, ಅವ್ರ ಕ್ಲಾಸ್ ಬಗ್ಗೆ ಅಷ್ಟೇ ಚಿಂತೆ ಮಾಡ್ತಾರೆ. ಅಲ್ಲ, ಇಂಗ್ಲೀಷ್ ಅಲ್ಲ, ಯಾರನ್ನಾದ್ರೂ ನನ್ನ ನನ್ನ ಕ್ಲಾಸ್ ಟೀಚರ್ ಅಲ್ಲ, ನನ್ನ ಕ್ಲಾಸ್ ಬಗ್ಗೆ ಅಷ್ಟೇ ಚಿಂತೆ ಮಾಡ್ತಾರೆ.
ನೆಕ್ಸ್ಟ್ ತೋಳ್ ಕಟಿಂಗ್. ತೋಳ್ ಕಟಿಂಗಿಗೆ ಈ ತರ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು ಬಟ್ಟಿನ. ಫಸ್ಟ್ ಒಂದು ಅರ್ಧ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಬೇಕು.
ಎದಕ್ ಬಂದಿನ
ಇದು ಬಂದು ಲೈನಿಂಗ್ ಬಟ್ಟಿನ ಮೇನ್ ಕ್ಲಾತಿಗೆ ಜಾಯಿಂಟ್ ಮಾಡಕ್ಕೋಸ್ಕರ ಇದು. ನೆಕ್ಸ್ಟ್ ಇವಾಗ ನಲವತ್ತೆಂಟು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ, ಇವಾಗ ನಾನು ಶಾರ್ಟ್ ಸ್ಲೀವ್ಸ್ ತೋರಿಸ್ತಾ ಇದ್ದೀನಿ ಅಂದ್ರೆ ಇದಕ್ಕೊಂದು ಏಳು ಇಂಚ್ ನಮಗೆ ಬೇಕಾಗುತ್ತೆ. ಇದು ಇವರಿಗೆ ಶಾರ್ಟ್ ಸ್ಲೀವ್ಸ್ ಆರೂವರೆ ಏಳು ಇಂಚ್ ವರೆಗೂ ಇರ್ಬೇಕಾಗತ್ತೆ. ನಾವು ತೀರಾ ನಾಲ್ಕು ಇಂಚು ಐದು ಇಂಚು ಕಟ್ ಮಾಡಿದ್ರೆ ಪೂರ್ತಿ ಮೇಲ್ಗಡೆ ಹೋಗ್ಬಿಡುತ್ತೆ ತೋಳು. ಹಂಗಾಗಿ ಒಂದು ಆರೂವರೆ ಆರು ಆರೂವರೆ ಏಳು ಇಂಚ್ವರೆಗೂ ಇದು ಶಾರ್ಟ್ ಸ್ಲೀವ್ಸ್ ಆಗುತ್ತೆ ಅವರಿಗೆ. ಸೊ ಇದು ಮೇಲ್ಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ತೋಳ್ ಜಾಯಿಂಟ್ ಮಾಡಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ದು ಡೌನಿಂಗ್, ತೋಳ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಡೌನಿಂಗ್ ತಗೊಂತೇವಲ್ಲ, ಅದು ಬಂದು ಒಂದು ನಾಲ್ಕೂವರೆ ನಾಲ್ಕು ಮುಂಚ್ ಮುಕ್ಕಾಲು ಇಂಚ್ವರೆಗೂ ತಗೋಬಹುದು. ಇಲ್ಲಿ ನಾನು ನಾಲ್ಕೂವರೆ ಇಂಚ್ ತಗೊಂತಾ ಇದ್ದೀನಿ. ಇದಕ್ಕೆ ಈ ತರ ಒಂದು ಲೈನ್. ನೆಕ್ಸ್ಟ್ ತೋಳಿಂದ ಸುತ್ತಳತಿ, ತೋಳಿಂದ ಸುತ್ತಳತಿ ಬಂದು ಒಂದು ಏಳುವರೆ ಎಂಟು ಇಂಚ್ವರೆಗೂ ಇರುತ್ತೆ ಇದು ತೋಳಿನ ಸುತ್ತಳತಿ ಬಂದು. ನಾನಿಲ್ಲಿ ಒಂದು ಏಳುವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಆರ್ಮೋಲ್ದು ನಾವು ಹಿಂದಿನ ಭಾಗದ್ದು ಆರ್ಮೋಲ್ದು ಚೆಕ್ ಮಾಡ್ಕೊಂಡಿರ್ತೇವಲ್ಲ, ಇಲ್ಲಿ ಹನ್ನೊಂದು ಇಂಚ್ ಬಂದಿತ್ತು ಇದು ರೌಂಡ್ ಚೆಕ್ ಮಾಡ್ಕೊಂಡಾಗ. ಇದರಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ಹತ್ತುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನಾವಿವಾಗ ತೋಳಿಂದ ಶೇಪ್ ತೆಗಿಯೋದು ಬಂದು ಈ ತರ ರೌಂಡ್ ಆಗಿ ತೆಗಿತೇವಲ್ಲ ಶೇಪು, ಈ ತರದ ಅರ್ಧ ಇಂಚ್ ಏನಿದೆ ಇಲ್ಲಿದು ಇದು ಇಲ್ಲಿ ಕವರ್ ಆಗುತ್ತೆ ನಮಗೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಮುಂದ್ಗಡೆ ಬಟ್ಟೆ ಇಲ್ಲ ಎಕ್ಸ್ಟ್ರಾ, ಈ ತರ ಇದ್ದಾಗ ನಾವು ಬೇರೆ ಬಟ್ಟೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಬಂದು ತೋಳಿಂದ ಆಯ್ತು. ಇನ್ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡ್ಕೊಂಡು ನಾವ್ ಇದನ್ನ ಮುಂದಿನ ಶೇಪ್ ಅನ್ನೋದು ಈ ತರ ತೆಗಿಬೇಕಾಗುತ್ತೆ. ಸೊ ಇದು ಬಂದು ನಲವತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ತೋಳ್ ಕಟಿಂಗ್ ಮಾಡುವಂತ ಮೆಥಡ್. ಸೊ ಇವತ್ತಿಗೆ ಎಲ್ಲಾ ಚೆಸ್ಟ್ ಮೆಜರ್ಮೆಂಟ್ ಇಂದು ಬ್ಲೌಸ್ ಕಟಿಂಗ್ ಕಂಪ್ಲೀಟ್ ಆಗಿ ಮುಗ್ದಿದೆ. ನಲವತ್ತ ಇಪ್ಪತ್ತೆಂಟಿಂದ ಇಂಚಿಂದ ನಲವತ್ತೆಂಟು ಇಂಚ್ವರೆಗೂ ಕಂಪ್ಲೀಟ್ ಆಗಿ ಎಲ್ಲವೂ ಹೇಳ್ಕೊಟ್ಟಿದ್ದೀನಿ. ಸೊ ಮೊದ್ಲೇ ಹೇಳ್ದಂಗೆ ನೀವ್ ಏನಾದ್ರೂ ಫಸ್ಟ್ ಟೈಮ್ ಚಾನೆಲ್ ಅನ್ನ ನೋಡ್ತಾ ಇದ್ರಿ ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ನಿಮಗೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ತೋರಿಸುತ್ತೆ. ಇಲ್ಲ ಅಂದ್ರೆ ನೀವು ಇವತ್ತಿನ ಒಂದು ವಿಡಿಯೋ ನೋಡ್ಬೋದು, ಮತ್ತೆ ನೀವು ಎಲ್ಲಾ ವಿಡಿಯೋ ನೋಡ್ಬೇಕಂದ್ರೆ ಸರ್ಚ್ ಮಾಡ್ಬೇಕಾಗತ್ತೆ. ಸರ್ಚ್ ಮಾಡಿದಾಗ ಕರೆಕ್ಟ್ ಆಗಿ ವಿಡಿಯೋಸ್ ಸಿಗಂಗಿಲ್ಲ. ಸೊ ಹಂಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಹೇಳ್ಕೊಡ್ತಾ ಇರೋಂಥ ಮೆಥಡ್ ನಿಮಗೆ ಇಷ್ಟ ಆಗಿದೆ ಅಂದ್ರೆ ಒಂದ್ ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರು ಇದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗ್ಲಿ. ಮತ್ತೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿಂದು ವಿಡಿಯೋದಲ್ಲಿ ನಲವತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇಂದು ಇದು ಮುನ್ ಇದು ಬಂದು ಮುಂದಿನ ಭಾಗದ್ದು, ಇದು ಬ್ಯಾಕ್ ಸೈಡ್ ಪಾರ್ಟ್, ಇದು ಸ್ಲೀವ್ಸ್, ಇದು ಕ್ರಾಸ್ ಬೆಲ್ಟ್. ಸೊ ಇವಾಗ ನಾ ಹೇಳ್ಕೊಟ್ಟಿರುವಂತ ಎಲ್ಲಾ ಮೆಥಡ್ಸ್ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ನಾವು ಪ್ರಿನ್ಸಸ್ ಕಟ್ ಬ್ಲೌಸ್ ಕಟಿಂಗ್ ನ ನೋಡ್ಕೊಳ್ಳೋಣ. ಇದೇ ತರನೇ ಸೇಮ್ ಮತ್ತೆ ಪ್ರಿನ್ಸಸ್ ಕಟ್ ಬ್ಲೌಸ್ ಕಟಿಂಗು ಮತ್ತೆ ಸ್ಟಿಚಿಂಗು. ಇದರಲ್ಲಿ ಜಸ್ಟ್ ಕಟಿಂಗ್ ಅಷ್ಟೇ ಹೇಳ್ಕೊಟ್ಟಿದ್ದೀನಿ, ಆದ್ರೆ ಸ್ಟಿಚಿಂಗ್ ಜೊತೆಗೆ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ಇಲ್ಲಿ ಕಂಪ್ಲೀಟ್ ಮಾಡೋಣ.